ಅಮ್ಮನಲ್ಲೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಸಾಮಾನ್ಯ ಸಭೆ. ಕೋಲಾರ. ಕೋಲಾರ ತಾಲೂಕಿನ ಅಮ್ಮನಲ್ಲೂರು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ 2024-2025ನೇ ಸಾಲಿನ ಸಾಮಾನ್ಯ ಸಭೆ ಸಂಘದ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮದ ಮೊದಲು ದೇವರ ಪ್ರಾರ್ಥನೆ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅಮ್ಮನಲ್ಲೂರು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಕೇಶವರೆಡ್ಡಿ ವಹಿಸಿದರು. ಮುಖ್ಯ ಅತಿಥಿಗಳಾಗಿ ನಿರ್ದೇಶಕರು ಚಂಜಿಮಲೆ ಬಿ ರಮೇಶ್ ರವರು, ವೇಮಗಲ್ ಕ್ಷೇತ್ರ ಕೋಲಾರ ಹಾಲು ಒಕ್ಕೂಟ ನಿರ್ದೇಶಕರು ಹಾಗೂ ಮಹೇಶ್, ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಉಪ ವ್ಯವಸ್ಥಾಪಕರು ಹಾಗೂ ಡಿಎಸ್ ಸಮೀರ್ ಪಾಷಾ, ಕೋಲಾರ ಹಾಲು ಒಕ್ಕೂಟದ ವಿಸ್ತೀರ್ಣಾಧಿಕಾರಿಗಳು ಆಗಮಿಸಿದರು. ಸಾಮಾನ್ಯ ಸಭೆಯ ಕಾರ್ಯಸೂಚಿಯನ್ನು ನಿರ್ದೇಶಕರುಗಳು ಸಭೆಗೆ ಆಹ್ವಾನ ಪತ್ರಿಕೆ ತಿಳಿಸಲಾದ ವಿಷಯಗಳ ಬಗ್ಗೆ ಸಭೆಯಲ್ಲಿ ಮಂಡಿಸಿದರು.
1092 ಅಂತ ಕೊಟ್ಟಿದ್ದಾರೆ. ಅಣ್ಣ, ಜನಗಳಿಗೆ ಗ್ಯಾರಂಟಿ ಇರೋದು ಹಸು ಇರ್ತದ ಇರ್ತದೆ, ಆದ್ರೆ ಅರ್ಜೆಂಟ್ ಬರಕ್ಕಾಗಲ್ಲ. 1092 ಬಂದ್ಬಿಟ್ರೆ ಆಂಬುಲೆನ್ಸ್ ಬಂದು ಅವ್ರು ಚೆಕ್ ಮಾಡಿ ಹಂಗೇನಾದ್ರು ಇದ್ರೆ ನಿಮ್ಗೆ ಬೇರೆ ಕಡೆ ಟ್ರೀಟ್ ಮಾಡ್ತಾರೆ. ಕೆಲವೊಂದು ಸಾರಿ ಹಸು ಅದೇನಾದ್ರು ನುಂಗಿದ್ರು ಕೂಡ ಫ್ರೀಯಾಗಿ ನಾವು ಕೋಲಾರದಲ್ಲಿ ಒಂದು ವೆಟರ್ನರಿ ಅಂದ್ರೆ ಒಬ್ಬರು ಸರ್ಜನ್ ಕೂಡ ಮೊನ್ನೆ ಅಪಾಯಿಂಟ್ ಮಾಡಿದೀವಿ. ಕೆಲವು ಆಪರೇಷನ್ ಮಾಡ್ಸಕ್ಕಾಗಲ್ಲ ಇವ್ರ ಕೈಯಲ್ಲಿ ಅಂತ ಹೇಳಿದ್ದಕ್ಕೆ ಅವ್ರು ಕೂಡ ಒಬ್ಬರಿಗೆ ಅವ್ರಿಗೆ 1 ಲಕ್ಷ ಚಿಲ್ಲರೆ ಸಂಬಳ. ಹಂಗಾಗಿ ಅವರೇ ಅಲ್ಲಿ ತಗೊಂಡೋಗಿ ರೆಡಿ ಮಾಡಿ ಆಪರೇಷನ್ ಮಾಡಿ ಕಳಿಸ್ತಾರೆ. ಹಾಗಾಗಿ ರೈತರು ಚೆನ್ನಾಗಿರ್ಬೇಕು, ರೈತರೇ ಮುಖ್ಯ. ನೀವು ಒಳ್ಳೆ ಹಾಲು ಹಾಕ್ತಾ ಇದ್ರಿ, ಗುಣಮಟ್ಟದ ಹಾಲು ಹಾಕೋದ್ರ ಮುಖಾಂತರ ನಿಮ್ಗೆ ಡೈರಿ ಚೆನ್ನಾಗಿ ನಡೀತಾ ಇದೆ, ಮತ್ತೆ ಒಳ್ಳೆ ಬಿಲ್ಲು ಬರ್ತಾ ಇದೆ, ಅಂದ್ರೆ ದುಡ್ಡು ಚೆನ್ನಾಗಿ ಬರ್ತಾ ಇದೆ ಫ್ಯಾಟ್ ಮೇಲೆ ರೇಟ್ ಕೊಡ್ತಾ ಇರೋದ್ರಿಂದ. ಹಂಗಾಗಿ ಇನ್ನೂ ಚೆನ್ನಾಗಿ.
ಅಮ್ಮನಲ್ಲೂರು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘ ಲಾಭಾಂಶದಲ್ಲಿ ನಡೆದುಕೊಂಡು ಬರುತ್ತಿದ್ದು, ಸಂಘಕ್ಕೆ ಅತಿ ಹೆಚ್ಚು ಹಾಲು ಹಾಕಿರುವ ರೈತರಿಗೆ ಹಾಗೂ 8ನೇ, 9ನೇ ಹಾಗೂ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸಂಘದ ವತಿಯಿಂದ ಸನ್ಮಾನಿಸಿ, ಗೌರವಿಸಿ, ಬಹುಮಾನ ಮತ್ತು ನಗದು ಹಣ ನೀಡಿ ಪ್ರೋತ್ಸಾಹಿಸಲಾಯಿತು.
ಅದೇ ರೀತಿ ಸ್ಮಿತಾ. ಮತ್ತೆ ಆಂಗ್ಲ ಮಾಧ್ಯಮದಲ್ಲಿ ಗೌತಮಿ ಎಸ್. ಅದೇ ರೀತಿ ಎಂಟನೇ ಮೋಹನ್ ಸಿ.
ಇನ್ನು ಅದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ಕೇಶವರೆಡ್ಡಿ, ಉಪಾಧ್ಯಕ್ಷರಾದ ಶ್ರೀನಿವಾಸ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿ ಸತ್ಯನಾರಾಯಣ ಮತ್ತು ನಿರ್ದೇಶಕರುಗಳಾದ Chandrappa, KM Ramachandrappa, K Satish, S Nagesh, AL Venu, C Keshav, N Muniraju, AN Anand, Padmamma ಹಾಗೂ SP Manjula ಭಾಗವಹಿಸಿದ್ದರು.